Welcome to Hanuman blessing channel. ಈ ದಿನ ನಾವು ಮೊಳಕೆ ಕಾಳಿನ ಪಲ್ಯಕ್ಕೆ ಬೇಕಿರುವಂಥ ಇಂಗ್ರೀಡಿಯೆಂಟ್ಸ್ ನೋಡೋಣ. ಮೂರು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಎರಡು ಎಸಳು ಕರಿಬೇವು, ಮತ್ತು ಒಂದು ಆರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಣಮೆಣ್ಸಿನ್ಕಾಯಿ. ಸೊ ನೋಡಿ, ಝೂಮ್ ಮಾಡಿ ನೋಡಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂದ್ಬಿಟ್ಟು. ನೋಡಿ, ನಿಮಗೆ ಬೇಕಾದರೆ ಎರಡು ತೊಗೊಬೋದು, ಇಲ್ಲಾಂದರೆ ಒಂದು ತೊಗೊಳ್ಬೋದು ಈರುಳ್ಳಿ. ಬಟ್ ನಾನು ಮೂರು ತೊಗೊಂಡಿದ್ದೀನಿ, ಏಕೆಂದರೆ ಈರುಳ್ಳಿ ಚ ಹಾಕಿದಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನೋಡಿ, ಇವನ್ನೆಲ್ಲ ಕೊಯ್ದಿಟ್ಕೊಂಡಿದ್ದೀನಿ. ನೋಡಿ, ಈರುಳ್ಳಿ, ನೋಡಿ ಒಣಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಮತ್ತು ವೈಟಾಗಿರೋದು ಹಸಿ ಕೊ ತೆಂಗಿನ ತುರಿ, ಮತ್ತು ನೋಡಿ ಕಾಳು. ಇದು ಹಸಿ ಕಾಳು, ಯಾವುದೇ ಕೈ ಇದನ್ನು ಬೇಯಿಸಿಲ್ಲ. ಸೊ ಗ್ಯಾಸ್ ಹಚ್ಕೊಂಡು ಒಂದು ಒಂದು ಫ್ಯಾನ್ ಇಟ್ಕೊಂಡಿದ್ದೀನಿ ನೋಡಿ. ಇದ್ರ ಇದಕ್ಕೆ ನಾಲ್ಕು ಚಮಚ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಾಲ್ಕು ಚಮಚ ಎಣ್ಣೆ, ಸಾರಿ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ, ಅದನ್ನು ಮತ್ತೆ ತೋರಿಸೋದಕ್ಕೆ ಸಾರಿ. ನೋಡಿ, ಮತ್ತು ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಾದಮೇಲೆ ಸಾಸಿವೆ ಹಾಕ್ಕೊಂಡ್ರೆ ಬೇಗ ಚಿಟಪಟ ಅನ್ನುತ್ತೆ. ಎಣ್ಣೆ ಕಾಯೋವರೆಗೂ ಇದ್ದರೆ ಬೆಸ್ಟು. ನೋಡಿ, ಚಿಟಪಟ ಅನ್ನುತ್ತೆ. ಚಿಟಪಟ ಅಂದಮೇಲೆ ಎಲ್ಲ ನಿಂತ ಮೇಲೆ ನಾವು ಈರುಳ್ಳಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನು ತಳ ಅಂಟ್ಕೊಳ್ಳುತ್ತೆ ಅಂದ್ಬಿಟ್ಟು ಸ್ವಲ್ಪ ಈರುಳ್ಳಿನ ಕೈ ಆಡಿಸ್ತಾನೆ ಇದ್ದೀನಿ.
ಒಂದೇ ಕಿತ, ಎರಡನೇ ಕಿತ ಇಲ್ಲ.
ಆದಷ್ಟು ಕೈ ಆಡಿಸ್ತಾರೆ, ಇಲ್ಲಾಂದರೆ ತಳ ಅಂಟ್ಕೊಂಡ್ಬಿಡುತ್ತೆ. ನಾನು ಝೂಮ್ ಮಾಡಿ ನೋಡಿಸ್ತಾ ಇದ್ದೀನಿ. ಸೊ ಇದಕ್ಕೆ ಒಂದು ಮುಖ್ಯವಾದ ಚಿಟಿಕೆ ಏನಂದರೆ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡ್ರೆ ಸ್ವಲ್ಪ ಬೇಗ ಇದು ಕಲರ್ ಬರುತ್ತೆ. ನೋಡಿ, ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ನೋಡಿ, ಒಂದು ಚಿಟಿಕೆ ಹೂವಷ್ಟು ಉಪ್ಪು ಹಾಕ್ಕೊಂಡ್ರೆ ಸಾಕು.
ನಿನ್ಕೊಂಡು ನಾನು ಹಾಕ್ತೀನಿ.
ಮತ್ತು ಕೈ ಆಡಿಸ್ಕೊಳ್ಬೇಕು. ಫ್ರೆಂಡ್ಸ್, ನಾನು ಮಾಡ್ತಾಯಿರೋ ಈ ಪಲ್ಯ ನಿಮ್ಗೆ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ಕಾಮೆಂಟಲ್ಲಿ ನಿಮಗೆ ಇಷ್ಟ ಆಯಿತೋ ಇಲ್ಲ ಅಂದ್ಬಿಟ್ಟು ನನಗೆ ತಿಳಿಸ್ಕೊಡಿ. ಫ್ರೆಂಡ್ಸ್, ಇದು ಆರೋಗ್ಯಕರವಾದಂಥ ರೆಸಿಪಿ ಆಗಿದೆ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಮಾಡೋದು ಅಂದ್ಬಿಟ್ಟು ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ. ಕೈ ಆಡಿಸ್ತಾನೇ ಇದ್ದೀನಿ. ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಸ್ವಲ್ಪ ಮಗ್ಗಿದೆ, ಸ್ವಲ್ಪ ಕಲರ್ ಬಂದಿದೆ. ಕರ್ಬೇವಿನ ಸೊಪ್ಪು ಕೈ ಆಡಿಸ್ತಾ ಇದ್ದೀನಿ. ಝೂಮ್ ಮಾಡಿ ನೋಡ್ಸಿದ್ಮೇಲೆ ಒಂದು ಸ್ವಲ್ಪ ಕಲರ್ ಬಂದಿದೆ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಬಟ್ ಹಸಿಮೆಣ್ಸಿನ್ಕಾಯಿ ನಾನು ಯೂಸ್ ಮಾಡ್ತಾಯಿಲ್ಲ, ಒಣಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿದ್ದೀನಿ. ಸೊ ನಿಮ್ಗೆ ಬೇಕಾದರೆ ಒಣಮೆಣ್ಸಿನ್ಕಾಯಿ ಬದಲು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ಬೋದು.
ಫ್ರೆಂಡ್ಸ್, ಇದು ಹೆಲ್ತಿ ರೆಸಿಪಿ. ನೀವು ತಿನ್ನೋದ್ರಿಂದ ತುಂಬ ಬೆನಿಫಿಟ್ಸ್ ಇದೆ, ಹೆಲ್ತ್ ಬೆನಿಫಿಟ್ಸು. ಈಗ ಮೊಳಕೆ ಕಾಳು ಹಾಕ್ತಾಯಿದ್ದೀನಿ. ಮೊಳಕೆ ಕಾಳಲ್ಲಿ ಬಟಾಣಿ ಇದೆ, ಹುರುಳಿ ಇದೆ, ಮತ್ತು ಹೆಸರು ಇದೆ, ಕಡಲೆ ಇದೆ. ನಾಲ್ಕು ತರಕಾರಿ ಸಾರಿ ನಾಲ್ಕು ಮೊ ಕಾಳುಗಳನ್ನ ಮೊಳಕೆ ಕಟ್ಟಿದ್ದು ನೋಡಿ. ಸ್ವಲ್ಪ ಚೆನ್ನಾಗಿ ಕೈ ಆಡಿಸ್ಬೇಕು ಇದರಲ್ಲಿ. ಚೆನ್ನಾಗಿ ಕೈ ಆಡಿಸಿದ್ರೆ ಚೆನ್ನಾಗಿರುತ್ತೆ, ಏಕೆಂದರೆ ಕೆಳಗಡೆ ಇರೋದೆಲ್ಲ ನನ್ನ ಮೇಲ್ಗಡೆ ಬರಬೇಕು. ಈಗ ಸ್ವಲ್ಪ ಉಪ್ಪು ಹಾಕಿದ್ದೀನಿ ನೋಡಿ, ಚೆನ್ನಾಗಿ ಕೈ ಆಡಿಸ್ಕೊತಾ ಇದ್ದೀನಿ. ಕೆಳ ಹಿಡಿದಾಗೆ ನೀವು ಎಲ್ಲರೂ ಕೈ ಆಡಿಸ್ಕೊಳ್ಳಿ, ಏಕೆಂದರೆ ಇದು ಬೇಯಿಸಿರುವಂತಹ ಕಾಳಲ್ಲ. ಬೇಯಿಸಿದ್ರೆ ಇಷ್ಟೊಂದು ರಿಸ್ಕ್ ತಗೊಳ್ಳಲ್ಲ, ಅದು ಸುಮ್ಮನೆ ಹಾಕ್ಬಿಟ್ಟು ಬೇಯಿಸಿದ್ರೆ ಸಾಕು. ಇದು ಹಸಿ ಕಾಳಾಗಿರೋದ್ರಿಂದ ಒಂದು ಸ್ವಲ್ಪ ಹೊತ್ತು ಟೈಮ್ ತಗೊಳ್ಳುತ್ತೆ, ಮತ್ತು ಇದರಿಂದ ತುಂಬ ಉಪಯೋಗ ಸಹ ಇರುತ್ತೆ. ನಾನು ಹೈ ಫ್ಲೇಮಲ್ಲಿ ಒಂದು ಹತ್ತು ನಿಮಿಷ ಅಷ್ಟು ಕೈ ಆಡಿಸ್ಕೊಂಡು ಕೈ ಆಡಿಸ್ಕೊಂಡು ಲಿಟ್ಲ್ ಕ್ಲೋಸ್ ಮಾಡ್ತಾನೇ ಇದ್ದೀನಿ. ನೋಡಿ ಅದು ಯಾವ ರೀತಿ ಔಟ್ಸೈಡ್ ಬರ್ತಿದೆ ಹೊಗೆ ಅಂತ ನೋಡಿ. ಈಗ ಲಿಡ್ಲ್ ತೆಗೆದ್ಬಿಟ್ಟು ಆಡಿಸ್ತಾ ಇದ್ದೀನಿ. ನಾನು ಮಧ್ಯೆ ಮಧ್ಯೆ ಕೈ ಆಡಿಸ್ತಾನೇ ಇದ್ದೆ. ನೈಂಟಿ ಪರ್ಸೆಂಟ್ ಬೆಂದಿದೆ ಅಂದಮೇಲೆ ಮಾತ್ರ ನೀವು ತೆಂಗಿನ ತುರಿ ಹಾಕಿ. ಇದು ಹಸಿ ತೆಂಗಿನ ತುರಿ. ತುಂಬ ಡಾಕ್ಟರ್ಗಳು ಸಹ ಸಜೆಷನ್ ಮಾಡ್ತಾರೆ ಇದನ್ನು ತಿನ್ನೋದಕ್ಕೆ. ಆದಷ್ಟು ಟ್ರೈ ಮಾಡಿ. ತುಂಬ ಟೈಮೇನು ಹಿಡಿಯಲ್ಲ ಈ ರೆಸಿಪಿ ಮಾಡೋದಕ್ಕೆ. ಸ್ವಲ್ಪ ಕೊತ್ತಂಬರಿ ಹಾಕ್ಬಿಟ್ಟು ಕೈ ಆಡಿಸ್ತೀನಿ ನೋಡಿ. ಇದನ್ನು ಕೈ ಆಡಿಸಿಲ್ಲ ಅಂದರೆ ಕೆಳಗಡೆ ಯಾವ ರೀತಿ ಹಿಡಿಯುತ್ತೆ ಅಂದ್ಬಿಟ್ಟು.
ಅದನ್ನೇ ಮುಚ್ಚಿಕೊಳ್ಳೋದು.
ಈಗ ಮತ್ತೆ ಲಿಡ್ಲ್ ಕ್ಲೋಸ್ ಮಾಡ್ತೀನಿ ಫ್ರೆಂಡ್ಸ್. ಲೋ ಫ್ಲೇಮಲ್ಲಿ ಈಗ ನಾನು ಲಿಟ್ಲು ಹಾಕಿದ್ದು ಲೋ ಫ್ಲೇಮಲ್ಲಿ ಬೇಯ್ತಿದೆ ಇದು, ಅಷ್ಟೊಂದು ಹೊಗೆ ಏನು ಬರ್ತಿಲ್ಲ ನೋಡಿ. ಲಿಡ್ಲ್ ತೆಗೆದಾಗ ಯಾವ ರೀತಿ ಇದೆ ಅಂತ.
ಹ್ಞೂ.
ಲಿಡ್ಲ್ ತೆಗೆದ್ನಲ್ವಾ, ಸೊ ಈಗ ಆ್ಯಕ್ಚುಲಿ ಅದು ಬೆಂದಿದೆ, ಕೆಳಗಡೆ ಇಳಿಸ್ಕೊಳ್ತಾ ಇದ್ದೀನಿ ನಾನು. ಇದರಲ್ಲಿರೋ ಅಂಥ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಸೊಪ್ಪು, ಸಾರಿ ಕರಿಬೇವು ಸೊಪ್ಪು ಮತ್ತು ಸ್ವಲ್ಪ ಗಾರ್ನಿಷ್ ಮಾಡೋದಕ್ಕೆ ಕೊತ್ತಂಬರಿ ಹಾಕಿದ್ದೀನಿ. ಪ್ಲೀಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೂ ನನ್ನ ಚಾನಲ್ ವ್ಯೂಸ್ ನೋಡಿದ್ದಕ್ಕೆ thank you friends, thank you very much. ನೀವು ಟ್ರೈ ಮಾಡಿ.